ಹಾಯ್ ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಪ್ಪ ಇದು ಸಂಪಳ ತೋರಿಸಿದಾಳೆ ಅಂದ್ಕೊಂಡ, ಸಂಪಳ ಉಕ್ಕಿದೆ, ಎಷ್ಟು ಸಖತ್ತಾಗಿ ಉಕ್ಕಿದೆ ಅಂದರೆ, ಈಗ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಸೊ ಸಂಪಳ ಹೆಂಗಪ್ಪ ಉಕ್ಸೋದು ಅಂತ ಆಗ ನನ್ನ ಫ್ರೆಂಡು ಒಂದು ಸಜೆಷನ್ ಕೊಟ್ಟಳು. ಏನಂದರೆ ಸಂಪಳನ ಒಲೆ ಮುಂದೆ ಇಡು ಅಂತ ಹೇಳಿದ್ಲು. ಬಟ್ ಒಲೆ ಅಂತೂ ಇಲ್ಲ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅದನ್ನು ಹೇಳು ಅಂತ ಹೇಳಿದೆ. ಸೊ ನೀರು ಬಿಸಿ ಕಾಯಿಸ್ಬಿಟ್ಟು ಅದ್ರ ಮೇಲೆ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಈ ಸಂಪಳ ಇಡು, ಸೊ ನೆಕ್ಸ್ಟ್ ಡೇಗೆ ಉಕ್ಕಿರುತ್ತೆ ಅಂತ ಹೇಳಿದ್ಲು. ಅವಳು ಹೇಳಿದ್ದು 100ಗೆ 200% ವರ್ಕೌಟ್ ಆಯಿತು. ಸಖತ್ತಾಗಿ ಉಕ್ಕಿದೆ. ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನೀವೇ ನೋಡ್ತಾ ಇದ್ದೀರಾ ಹೆಂಗೆ ಉಕ್ಕಿದೆ ನೋಡಿ. ಉಕ್ಕಿದ್ರೆ ಈ ಥರ ಉಕ್ಕಿರೋ ಸಂಪಳ ಅಂದರೆ ಅಬ್ಬಾ ಎಷ್ಟು ಖುಷಿಯಾಗುತ್ತೆ ಅಲ್ಲ ನೋಡಿ. ಸೂಪರಾಗಿದೆ. ಟ್ರೈ ಮಾಡಿ, ಟ್ರೈ ಮಾಡಿ. ವರ್ಕೌಟ್ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗೂ ಸ್ವಲ್ಪ ಖುಷಿಯಾಗುತ್ತೆ. ಇದು ಸಂಪಳದ ಟಿಪ್, ಓಕೆನಾ? ನೆಕ್ಸ್ಟು ಬೀಟ್ರೋಟ್ ಪಲ್ಯಕ್ಕೂ ರೆಡಿ ಮಾಡ್ಕೋಬೇಕು. ಸೊ ದೋಸೆಗೆ ಬೀಟ್ರೋಟ್ ಪಲ್ಯ. ಅರ್ಲಿ ಮಾರ್ನಿಂಗು ನೀರು ಕುದಿಸಿ ನಾನು ಬಿಸಿನೀರು ಕುಡಿದ್ರೇ ನಂಗೆ ಸಮಾಧಾನ. ಸೊ ಇಲ್ಲಿ ಅದ್ರ ನೆಕ್ಸ್ಟು ಕಾಫಿ ಕುಡಿಯಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಸೊ ಚೂರು ಕಾಫಿ ಕುಡಿಲೇಬೇಕು. ನೋಡಿ, ನಾನು ಕಾಫಿ ಕುಡಿತೀನಂತೆ, ಅದಕ್ಕೆ ಅವಳು ಕಾಫಿ ಹಾಲು ಕುಡಿಯಲ್ವಂತೆ. ಅವಳಿಗೆ ಇಷ್ಟ ಆದದ್ದು ಲಾಲಿಪಾಪ್ ತಿಂತಾಳಂತೆ. ನಾನು ನನಗಿಷ್ಟ ಆದದ್ದು ಕಾಫಿ ಕುಡಿತೀನಿ ಅಂತೆ, ಅದಕ್ಕೆ ಅವಳು ಅವಳಿಗೆ ಇಷ್ಟ ಆದದ್ದು ಲಾಲಿಪಾಪ್ ತಿಂತಾಳಂತೆ. ಆ ಥರ ನನ್ನ ಹತ್ರ ವಾದ ಮಾಡ್ತಾ ಇದ್ದಾಳೆ. ನೀನು ಕುಡಿತೀಯಾ, ನನಗದು ಬೇಡ, ನಂಗೆ ಲಾಲಿಪಾಪ್ ಬೇಕು ಅಂತ ನನ್ನ ಹತ್ರ ವಾದ ಮಾಡ್ತಿದ್ದಾಳೆ ನನ್ನ ಮಗಳು. ಕಾಫಿನೂ ಕುಡ್ದಾಯಿತು, ಕ್ಯಾರೆಟ್ ಬೀಟ್ರೋಟ್ ಪಲ್ಯನೂ ಮಾಡಾಯಿತು, ದೋಸೆನೂ ರೆಡಿ ಆಯಿತು. ನನ್ನ ಮಗನಿಗೆ ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಟೈಮ್ ಆಗೋಗಿದೆ, ಇನ್ನೂ ಎದ್ದಿಲ್ಲ. ಮಗನ ಎಬ್ಬಿಸ್ಲಾ, ಬಾಕ್ಸ್ ರೆಡಿ ಮಾಡಲಾ, ಒಂದು ಗೊತ್ತಾಗ್ತಿಲ್ಲ. ಅಬ್ಬಾ ಸಾಕಪ್ಪ ಅನ್ನಿಸ್ತಿದೆ, ಯಾಕೋ ಗೊತ್ತಿಲ್ಲ, ಸ್ಟ್ರೈನ್ ಆದಂಗೆ ಆಗ್ತಿದೆ. ದೋಸೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಪಲ್ಯನೂ ಹಾಕಾಯಿತು. ಮಗನ್ನ ಸ್ಕೂಲಿಗೆ ಕಳಿಸ್ಬೇಕು, ಕಳಿಸ್ಲಾ ಬೇಡ ಅನ್ನೋದೇ ಡೌಟ್ ಆಗ್ಬಿಟ್ಟಿದೆ. ಯಾಕಂದರೆ ಇನ್ನೂ ಮಲಗಿದ್ದಾನೆ, ಎಲ್ಲ ಟಿಫನ್ ಎಲ್ಲ ರೆಡಿ ಆಗಿದ್ರೂ ಇನ್ನೂ ಮಲಗಿದ್ದಾನೆ.
ಬೆಳಿಗ್ಗೆ ರೆಡಿ ಮಾಡಿ ಕಳಿಸೋದ್ರಲ್ಲಿ ಪ್ರಾಣ ಹೋಗ್ಬಿಡುತ್ತೆ.
ಕುಂಭಕರ್ಣ ನೈಟ್ ಮಲಗೋದು ಲೇಟು, ಮಾರ್ನಿಂಗ್ ಏಳೋದು ಲೇಟು.
ದೋಸೆ ಜೊತೆಗೆ ರೆಡಿ, ಬಾಟಲ್ ರೆಡಿ.
ಬೇಗ ಎಬ್ಬಿಸೋ ಪ್ಲ್ಯಾನ್ ಏನಾದ್ರು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನಾದರೂ ಫಾಲೋ ಮಾಡ್ತೀನಿ. ಅದರಲ್ಲಂತೂ ಈ ಸಾಮಾನುಗಳು, ಆಟ, ಈ ಪಾತ್ರೆಗಳು, ಈ ಬ್ಯಾಗ್ಗಳು ಇವೆಲ್ಲ ಈ ಟೈಮ್ ಕರೆಕ್ಟಾಗಿ ಕೈ ಕೊಡ್ತಿರುತ್ತೆ. ಎಲ್ಲೆಲ್ಲೋ ಇಟ್ಟು ಎಲ್ಲೆಲ್ಲೋ ಹುಡುಕ್ತಾ ಇರ್ತೀನಿ. ಬ್ಯಾಗಂತೂ ಬ್ಯಾಗ್ ಸಿಗೋದು ಲೇಟು, ಲಂಚ್ ಬ್ಯಾಗ್ ಸಿಗೋದು ಲೇಟ್ ಆಯಿತು, ಎಲ್ಲೋ ಹುಡುಕ್ತೀವಿ. ಇದಂತೂ ಅರ್ಜೆಂಟ್ ಇದ್ದಾಗ ಅರ್ಜೆಂಟಲ್ಲಿ ಐಟಮ್ಗಳು ಸಿಗೋದೇ ಇಲ್ಲ. ಅವೇ ಹೋಗಿ ಎಲ್ಲೆಲ್ಲೋ ಕೂತ್ಕೋತಾವೋ ಇಲ್ಲ ನಾವೇ ಇಟ್ಟಿರ್ತೀವೋ ಒಂದು ಗೊತ್ತಿಲ್ಲ. ಅಂತೂ ಇಂತೂ ಲಂಚ್ ಬ್ಯಾಗ್ ಹುಡುಕಿ ಲಂಚ್ ಬ್ಯಾಗ್ ರೆಡಿ ಮಾಡಾಯಿತು. ನನ್ನ ಮಗ ಅಂತೂ ಇನ್ನೂ ಎದ್ದಿಲ್ಲ. ಇದನ್ನು ರೆಡಿ ಮಾಡಲ್ಲಿ ಇಟ್ಟು ಸೊ ಈಗ ಅವನ್ನ ಎಬ್ಬಿಸೋ ಟೈಮ್.
ಫೋಟೋ ತೆಗಿತವ್ರೆ.
ನನಗೆ ಅವಳು ತಿಕ್ಕಿಸಿ.
ಟೈಮ್ ಆಯ್ತು, ಪೊಲೀಸರು ಬರ್ತಾರೆ.
ನನ್ನ ಮಗಂದು ಒಂದೇ ಹಿಂಸೆ, ಫಿಶ್ ಫ್ರೈ ಬೇಕು, ಫಿಶ್ ಫ್ರೈ ಬೇಕು, ಚಿಕನ್ ಬೇಕು ಅಂತ. ನೈಟಲ್ಲಿ ಎಲ್ಲಿ ಹುಡ್ಕೊಂಡು ಹೋಗೋದು ಚಿಕನ್ನು ಫಿಶ್ಶು ಎಲ್ಲ. ಅದಕ್ಕೆ ಇಲ್ಲಿ ಯಾವಾಗಲೂ ವೀಕ್ಲಿ ಒಂದು 2 ಟೈಮ್ಸ್ ಆದರೂ ನಾನಿಲ್ಲಿ ಫಿಶ್ ತವಾ ಫ್ರೈ ತೊಗೋತಾ ಇರ್ತೀನಿ. ಸಖತ್ತಾಗಿ ಮಾಡ್ತಾರೆ. ಸೊ ಟೇಸ್ಟಿಯಾಗಿರುತ್ತೆ. ಹೊರ್ಗಡೆ ಫುಡ್ಡು ಮನೇಲಿ ಹೆಂಗೆ ಮಾಡಿದ್ರೂ ಹೊರ್ಗಡೆ ತೊಗೊಂಡು ಬಂದು ತಿಂದ ಹಾಗೆ ಅನಿಸಲ್ಲ. ಸೊ ಇಲ್ಲಂತೂ ತವಾ ಫ್ರೈ ಅಂತೂ ಸಖತ್ತಾಗಿ ಮಾಡ್ತಾರೆ.
ಏನೇ ಬಂದರೂ ಹೆದರಿಸ್ಬೇಕು. ಭಯ ನಮ್ಮನ್ನು ಕಂಡು ಹೆದರಬೇಕು. ಅಷ್ಟು ಅನುಭವಿಸಿ ಆಗಿದೆ. ಬರೋದು ಬರಲಿ, ಹೋಗೋದೋಗಲಿ, ನೆಮ್ಮದಿಯಾಗಿರಿ. Happy morning.